ಗ್ಯಾರಂಟಿಗಳಿಗೆ ಜನ ಹಾಕೊಂಡು ಮೂತಿ ಗುದ್ದೋ ಟೈಮ್ ತೋರಿಸ್ತಿದ್ದಾರೆ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಇವಾಗ, ಇನ್ನೂ ಪುಣ್ಯಕ್ಕಾಗಿಲ್ಲ ಆ ಥರ.
ಹೌದು,
ಅದರಲ್ಲಿ Priyank Kharge he started think assuming ನಾನೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ವಿಚಾರಗಳನ್ನು ಮಾತಾಡಿ ದೊಡ್ಡ ದೊಡ್ಡ ನಾಯಕ ಅಂತ ಅನ್ಸ್ಕೋಬೇಕು ಅಂತ ಅನ್ಕೊಂಬಿಟ್ಟಿದ್ದಾರೆ, ನನಗೆ ಅರ್ಥ ಆಗ್ತಿಲ್ಲ. These are all issues that could have come later.
ದಿನಕ್ಕೊಂದು.
ಇನ್ನು ಮಾಡಬೇಕಾದ ಬೋಣಿ ಕೆಲಸಗಳನ್ನೇ ಮಾಡೋಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ, ಆದರೂ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಇವರು.
ಹ್ಞೂ
ಬಿಡಲಿ, that's okay. ಸರ್ಕಾರಕ್ಕೆ ಅಧಿಕಾರ ಇದೆ ತನ್ನ ನೀತಿ ನಿರೂಪಣೆ ಪಾಲಿಸಿನಲ್ಲಿ ಏನು ಮಾಡಬೇಕು ಅಂತ ಬಂದಾಗ, ಬಟ್ ಮಾಡಬೇಕಾದ್ದೇ ಮಾಡಿಲ್ಲ ಇನ್ನೂ ನಾಲ್ಕು ದಿನದಿಂದ ನೀವು.
ಹ್ಞೂ ಅದಕ್ಕೂ ಮುಂಚೆನೇ ಎಲ್ಲ ಮಾತು.
ಅದಕ್ಕೆ ಮೊದಲೇ ಫುಲ್ ಬಿಡ್ತಾ ಇದ್ದಾರೆ. ಒಂದಷ್ಟು ನೋಡ್ಸ ತೋರ್ಸೋಣ ಪಿಕ್ಚರ್ ಇವ್ರಿಗೆ.
ಹಾಂ ಸರ್, ಎಲ್ಲೆಲ್ಲಿ? ಹಾಂ ಸರ್.
ಚಾಮರಾಜಪೇಟೆ ದನಗಳ ಕೆಚ್ಚಲಿಗೆ.
ನೋಡಿ, ಅದ ಕೃತ್ಯವನ್ನು ಮಾನ್ಯ ಮುಖ್ಯಮಂತ್ರಿಗಳು ಇಂದ ಹಿಡ್ಕೊಂಡು ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಏನೇ ಇದ್ರೂ ಕೂಡ ತಪ್ಪಿಸಿದ್ರೆ ಯಾರೋ ಇವತ್ತು ಬೆಳಿಗ್ಗೆ ಯಾರೋ ಸಿಕ್ಕಿದ್ದಾರೆ ಅಂತ ಸುದ್ದಿ ಇದೆ. ಅದೇನಿದ್ರು ಕೂಡ as per law we will do it.
ಅದನ್ನು ಹೇಳೋದು ಏನಿದೆ ಅಂತ ಕೇಳೋದು ನಾನು. ಶಾಂತಿ ಕದಡುವ ಸಂಘನೋ ಸಂಸ್ಥೆನೋ ವ್ಯಕ್ತಿನೋ ಇನ್ನೊಬ್ಬ ಇದ್ದರೆ ಅವನ ಮೇಲೆ ಕ್ರಮ ತಗೋತೀವಿ ಅಂತ ಹೇಳೋದೇನಿದೆ ಅದರಲ್ಲಿ? ಮರ್ಡರ್ ಮಾಡಿದರೆ ಅರೆಸ್ಟ್ ಮಾಡುತ್ತೇವೆ, ಏನಿದೆ ಅದರಲ್ಲಿ ಹೇಳೋದು?
ಸರ್ಕಾರದ ಜವಾಬ್ದಾರಿಯ
ಪೊಲೀಸ್ ಕಮಿಷನರ್ ಫೋನ್ ಮಾಡ್ಬೇಕು, ಎಲ್ಲರಿಗೂ ಪ್ರಶ್ನೆ ಅವ್ರನ್ನ ಕರೆದ್ಬಿಟ್ಟು, ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಯಾರೋ ಒಬ್ರು, ಏಯ್ ಯಾರಾದರೂ ಇನ್ನು ಮೇಲೆ ರಾಜ್ಯದಲ್ಲಿ ಯಾರನ್ನಾರು ಕೊಲೆ ಗಿಲೆ ಮಾಡಿದ್ರೆ ಅವ್ರನ್ನ ಬಂಧಿಸಿ ಬಿಡ್ತೇವೆ ಅಂತಂದ್ರೆ ಅರ್ಥ ಏನು?
ಜೋಕ್ ಆಗ್ಬಿಡುತ್ತೆ ಅದು.
ಅವನು ಬಂಧಿಸಲೇಬೇಕು. ಇದು ಅಷ್ಟೇ. ಅದನ್ನು ಹೇಳೋದೇನಿದೆ? ಅದು ಬಜರಂಗ್ ದಳನೋ, ಆರ್ ಎಸ್ ಎಸ್ಸೋ, ಪಿ ಎಫ್ ಐಯೋ ಅಥವಾ ಇನ್ಯಾವುದೋ ಎಸ್ ಡಿ ಪಿ I, ಯಾರದೇ ಆಗ್ಲಪ್ಪ ಸಂಘಟನೆಗಳು ಮಾಡಿದ್ರೆ ಆಯ್ತಪ್ಪ, ಅದನ್ನು ಹೇಳೋದೇನಿದೆ?
ಶಾಂತಿ ಕದಡಿದ್ರೆ
ಆಯ್ತು.
ಆದರೆ ನಂದು ಬಿ ಜೆ ಪಿಯವರಿಗೆ ನಂದು ಮನವಿ ಏನಂದರೆ, ನೀವು ಎಷ್ಟು ಪ್ರೀತಿ ಮೂಕ ಪ್ರಾಣಿಗಳಿಗೆ ತೋರಿಸ್ತೀರಾ, ಗೋಮಾತೆಗೆ ತೋರಿಸ್ತೀರಾ, ಅಷ್ಟೇ ಪ್ರೀತಿ ದಯವಿಟ್ಟು ಅಪ್ರಾಪ್ತ ಬಾಲಿಕೆಯರ ಮೇಲೆ ತೋರಿಸಿ. ಯಾರು ನಿಮ್ಮ ನಾಯಕರು ದೌರ್ಜನ್ಯ ಮಾಡಿದ್ದಾರೆ, ಒಕ್ಕಲಿಗರ ಹೆಣ್ಮಕ್ಳ ಬಗ್ಗೆ, ದಲಿತರ ಹೆಣ್ಮಕ್ಳ ಬಗ್ಗೆ ಯಾರು ನಿಮ್ಮ ಬಿ ಜೆ ಪಿಯವರು ದಾ ಅವರ ಮೇಲೆ ಜಾತಿ ನಿಂದನೆ ಮಾಡಿದ್ದಾರೆ, ಅವ್ರ ಮೇಲೆ ಏನು ದೌರ್ಜನ್ಯ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಸ್ವಲ್ಪ ಕಾಳಜಿ ತೋರಿಸಿ. ನಿಮ್ದು ಏನು ಕಾಳಜಿ ಪ್ರಾಣಿಗಳ ಮೇಲಿದೆ, ಅದಕ್ಕೆ ನಿಮಗೆ ಕೋಟಿ ಕೋಟಿ ಅಭಿನಂದನೆಗಳು. ಅಷ್ಟೇ ಕಾಳಜಿ ಮಹಿಳೆಯರ ಬಗ್ಗೆನೂ ಇರಲಿ.
ಯಾವುದಕ್ಕೂ ಮರ್ಸಿ ಬೇಡ.
ಇದಕ್ಕೆ ಮಗು ಹುಟ್ಟಿದ ತಕ್ಷಣ ಓಡಕ್ಕೆ ಬರುತ್ತಾ ಈ ವಿಚಾರದಲ್ಲಿ?
ಹೌದು.
ಇದರಲ್ಲಿ ಬರುತ್ತಾ ಪ್ರಿಯಾಂಕ ಖರ್ಗೆ ಅವರೇ? ಈ ವಿಚಾರದಲ್ಲಿ ಮಗು ಹುಟ್ಟಿದ ತಕ್ಷಣ ಓಡೋದೇನು ರನ್ನಿಂಗ್ ರೇಸ್ ಮಾಡ್ತಾ ಇದೆ ಪ್ರಿಯಾಂಕ ಖರ್ಗೆ ಎಂಬ ಕೂಸು. ರನ್ನಿಂಗ್ ರೇಸು ಗ್ಯಾರಂಟಿ ಕೇಳ್ತಾರೆ, ಕೂಸು ಓಡೋಕ್ಕಾಗತ್ತಾ? ಮಾಡ್ತೀವಿ. ಯಾಕೆ ಇದರಲ್ಲಿ ಯಾಕೆ ಆ ಪೇಷನ್ಸ್ ಇಲ್ಲ?
ಇದು ಏನಿದೆ, ಇದಕ್ಕೂ ಕಾನೂನಿದೆ, ಅದಕ್ಕೂ ಕಾನೂನಿದೆ. ಸೊ ಇವತ್ತೇನು ಕೆಚ್ಚಳಕಾಯ ಇವರು ಇದು ಕೊಯ್ದಿದ್ದಾರೆ, ಅದಕ್ಕೆ ನಾವು ಖಂಡಿಸ್ತೀವಿ, we will take action ಅಂತ ಹೇಳಿದ್ದೀವಲ್ಲ. ಆದರೆ ಬಿ ಜೆ ಪಿಯವರು ಬರೀ ಅದ್ರ ಮೇಲೆ ಮಾತ್ರ ಪ್ರೀತಿ ತೋರಿಸ್ತಾ ಇದ್ದಾರಲ್ಲ, ಇದ್ರ ಮೇಲೂ ಸ್ವಲ್ಪ ಕಾಳಜಿ ಇರಲಿ ಅಂತ ನಿಮ್ಮ ಮುಖಾಂತರ ಅವ್ರಿಗೆ ಕೇಳ್ಕೊತೀವಿ.
ನನಗೆ ಅದಕ್ಕಿಂತ ಕೆಟ್ಟದಾಗಿ ಕಾಣಿಸೋದು ಕಾಂಗ್ರೆಸ್ಸಿನ ವಿಚಾರದಲ್ಲಿ, ಗೋಹತ್ಯೆ ಅನ್ನೋದು ವಿಚಾರದಲ್ಲಿ ಮಾತ್ರ. ಕಾಂಗ್ರೆಸ್ಸಿನ ಮೂಲ ಚಿಹ್ನೆನೇ ಹಸುಕರು. ಕಾಂಗ್ರೆಸ್ಸಿನ ಮೂಲ ಚಿಹ್ನೆ ಹಸ್ತ ಅಲ್ಲ, ಹಸುಕರು. ಯಾವ ಹಸು ಕರು ಇಟ್ಕೊಂಡು ಕಾಂಗ್ರೆಸ್ ಬೆಳೆದು ಬಂತೋ ಅದರಲ್ಲಿ ತಾಯಿನ ಕಡ್ದಾಕ್ತೀವಿ, ಅದಕ್ಕೆ ನಾವು ಹತ್ಯೆ ಮಸೂದೆ ಕೀಳ್ತೀವಿ ಅಂತಂದ್ರೆ ನೀವೆಂಥವ್ರಾಗ್ಬೋದಾಗ? ಆಮೇಲೆ ನಿಮ್ಮದು ಸಿಂಬಲ್ ಚೇಂಜ್ ಆಯಿತು, ಹಸ್ತ ಆಯಿತು. ಬಟ್ ಚೇಂಜ್ ಆದಮೇಲೆ ಅದು ಹೊಸ ಕಾಂಗ್ರೆಸ್ ಅಂತ ನೀವೇನು ಕರ್ಕೊಳ್ಳಲ್ಲ ಇಂದಿರಾ ಗಾಂಧಿ ಕಾಂಗ್ರೆಸ್ಸನ್ನು. ನೂರ ಐದು ವರ್ಷಗಳ ಕಾಂಗ್ರೆಸ್ ಪಕ್ಷ, ಸ್ವಾತಂತ್ರ್ಯ ತಂದು ಕೊಟ್ಟ ಕಾಂಗ್ರೆಸ್ ಪಕ್ಷ ಅಂತಲೇ ಹೇಳ್ತೀರಿ ನೀವು.
ಅಲ್ಲಿಂದ ಸೇರಿಸು.
ಹಾಗಾಗಿ ಹಸು ಕರುನು ನಿಮ್ಮದೇ ಚಿಹ್ನೆ, ನಿಮ್ಮ ಲೆಗೆಸಿ ಪ್ರಕಾರ. How can a political party which had ಹಸು ಕರು ಆ ಸಿಂಬಲ್, ನಾಳೆ ಕೈಯನ್ನು ಕತ್ತರಿಸ್ಬಿಡ್ತೀವಿ ಕೈ ಎಲ್ಲಾರ್ದು ಅಂತಂದರೆ ನಿಮ್ಮ ಸಿಂಬಲ್ಲೇ ಹಸ್ತ. ಹಾಗಾಗಿ ಕಾಂಗ್ರೆಸ್ should think, ಅದನ್ನು ಅವರೇ ಆಲೋಚನೆ ಮಾಡಬೇಕು. ಅದಕ್ಕೆ ರಾಜ್ಯದ ಜನ ಏನು ಪ್ರತಿಕ್ರಿಯೆ ಕೊಡ್ತಾರೆ ನನಗೆ ಗೊತ್ತಿಲ್ಲ. We will see ಅದನ್ನು.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.